ಯಲ್ಲಾಪುರ ತಾಲೂಕಿನಲ್ಲಿ ಕವಳಿಗೆ ಹಳ್ಳವಾಗಿ ದಾಟುತ್ತೆ. ಈ ಹಳ್ಳದಲ್ಲಿ ನಿನ್ನೆ ಸುಮಾರು ಒಂದು ಇಬ್ಬರು ಜನ ಕೊಚ್ಕೊಂಡು ಹೋಗಿದ್ದಾರೆ. ಸೊ ನೋಡ್ಬೋದು ಈ ನೀರಿನ ರಭಸ. ಈ ನೀರಿನ ರಭಸ ನಿನ್ನೆ ಕಂಪೇರ್ ಮಾಡಿದ್ರೆ ಏನೂ ಅಲ್ಲ, ಬಹಳಷ್ಟು ಕಡಿಮೆ ಇದೆ. ಇದೇ ನೀರಿಗೆ ಹಳ್ಳದ ಪಕ್ಕದಲ್ಲಿ ಇನ್ನೊಂದು ಶಿರ್ಲಗುಂಡಿ ಅಂತ ಒಂದು ಹಳ್ಳ ಇದೆ. ಆ ಹಳ್ಳದಲ್ಲಿ ಸುಮಾರು ಒಂದು ಮೀನನ್ನು ಹಿಡಿಯುವುದಕ್ಕೆ ಬೆಳಗ್ಗೆ ಹಳ್ಳದ ನೀರು ಪೂರ್ತಿಯಾಗಿ ಪ್ರೆಷರ್ ಆಗಿ ಬಂದಿದೆ. ಪ್ರೆಷರ್ ಆಗಿ ಬಂದ ಸಂದರ್ಭದಲ್ಲಿ ಸುಮಾರು ಒಂದು ಮೂರು ಜನರು ಹಳ್ಳದಲ್ಲಿ ಕೊಚ್ಕೊಂಡು ಹೋಗಿದ್ರು. ಆ ಮೂವರ ಪೈಕಿ ಒಬ್ಬರು 5:30 ಆಗಿದೆ. 5:30ರಿಂದ ಇದುವರೆಗೂ ಎಲ್ಲಾ ರೀತಿಯಾದಂಥ ಪ್ರಯತ್ನವನ್ನ ಸಾಯಂಕಾಲದಿಂದಲೂ ಸಹಿತ ಇಲ್ಲೇ ನೀರು ಬಿಟ್ಟು ಎಲ್ಲಾ ರೀತಿಯಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಇಬ್ಬರ ಬಗ್ಗೆ ಎಲ್ಲಿ ಡೀಪ್ ಇದೆ ಮತ್ತು ಎಲ್ಲಿ ಪ್ಲೇನ್ ಇದೆ ಎಂಬ ಅಂದಾಜು ಸಹಿತ ಯಾರಿಗೂ ಸಿಗ್ತಾ ಇಲ್ಲ. ಯಾಕಂದ್ರೆ ಇದು ಪೂರ್ತಿಯಾಗಿ ದಟ್ಟ ಅರಣ್ಯ. ರಾತ್ರಿ ಹೊತ್ತು ಊಟ ಮಾಡುವುದಕ್ಕೆ ಮೀನನ್ನು ಹಿಡಿಯುವ, ಊಟ ಮಾಡುವುದಕ್ಕೆ ಮೀನಿನ ಸಲುವಾಗಿ ಅವರು ಬಂದಿದ್ರು. ಆ ಸಂದರ್ಭದಲ್ಲಿ ಒಮ್ಮಿಂದ ಒಮ್ಮೆಲೆ ಹಳ್ಳದ ನೀರಿನ ಪ್ರಮಾಣ ಹೆಚ್ಚಾಗಿ
ಏ ಪ್ರವೀಣ, ಹೇಳಿ ಇಮಿಡಿಯೇಟ್ ಇದು ಮಾಡು. ಹಾಂ, ಬೈಕ್ ಮೇಲೆ ಹೋಗ್ರಿ ಅಲ್ಲಿ ಮಂಚಿಕೇರಿ ಎಲ್ಲ ಹೋಗ್ಬೇಕು. ನಿಮ್ದು ಗಾಡಿ ಹೋಗಲ್ಲ ಸರ್? ನಮ್ಮ ಗಾಡಿನೂ ಹೋಗುತ್ತೆ.
ಮೂರು ಜನ
ಅಲ್ಲ, ಈಗ ನಿಮ್ದೊಂದು ಯಾವ್ದೋ ರಿಕ್ಷಾ ಐತಲ್ಲ, ಆಗಲೇ ಬಂದ್ರಲ್ಲ ಈ ಫೈರ್. ಫೋನ್ ಕೊಡು, ಅವ್ನು ಕರ್ಕೊಂಡು ಹೋಗ್ಬಿಡು. ಪ್ರವೀಣ ಹೋಗ್ತಾನೆ, ಕೇಶವ್ ಒಂದು ಫೋನ್ ಮಾಡಿ ರೆಡಿ ಮಾಡಂತ ದೊಡ್ಡದೊಂದು.
ಬೋಟ್ ಹಾಕಿದ್ರೆ ಅದೆಲ್ಲ ಹಾಕೊಂಬ, ಇಲ್ಲಾಂದ್ರೆ ಬೇರೆ ಗಾಡಿ ಮಾಡ್ತಾರೆ. ಅದೆಲ್ಲ ಆಗುದಿಲ್ಲ ಪಡ್ಗಾರ, ಅದೆಲ್ಲ ಆಗುದಿಲ್ಲ, ಹೋಗಿ ಮುಟ್ಸ್ಬಾ.
ಮುಟ್ಟಿಸಿ ವಾಪಸ್ ಬರ್ಲಿ. ಹಾಂ.
ಅಂದ್ರೆ ಅವರು ಅವ ಹೊಂಟಕ್ಕೆ ಹೋಗ್ಬಿಟ್ಟ. ಈ ಅಡಿಗೆ ನಮ್ಮ ಊರಿನ ಮುಳುಗು.
ಕೂಡ ಹೋಗ್ಬಿಟ್ಟ. ಇದು ಮೀನು ತಗೊಂಡು ಹೋಗ್ತಿದ್ರ ಅಥವಾ ತಿನ್ನೋಕಷ್ಟೇನಾ, ಹೆಂಗೆ ಅದು?
ಸರ್, ಮನೆ ಖರ್ಚು ಅಷ್ಟೇ.
ಮನೆಗಷ್ಟೇ. ವಾರದಲ್ಲಿ ಒಂದು ಬರ್ತಿದ್ರು?
ವಾರ ಅಲ್ಲ ಸರ್, ತಿಂಗಳಲ್ಲಿ ಒಂದು ಸಲ ಎರಡು ಸಲ ಇರ್ತದೆ.
ಒಂದ್ಸಲ ಎರಡು ಸಲ ಅಷ್ಟೇ ಬರ್ತಿತ್ತು. ಓಕೆ. ಒಂದು ಬಂದರೆ ಒಂದು 40-50 ಮೀನುಗಳಾದ್ರೂ ಸಿಗ್ತಿದ್ವಾ ದೊಡ್ಡ ದೊಡ್ಡ?
ಹಾಂ, ಸಿಗ್ತಿತ್ತು ಸರ್, ಐದು ಐದಾರು ಐದಾರು ಸಿಗ್ತಿತ್ತು ಸರ್ ದೊಡ್ಡ ದೊಡ್ಡ.
ಐದಾರು. ಹಾಂ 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 ಹಾಂ. ಇದೇ ಹಳ್ಳ.
ಮೊದಲೆಲ್ಲ ಬರ್ತಿದ್ರು.
ಹ್ಞೂ ಹ್ಞೂ ಹ್ಞೂ. ಮೊದಲೆಲ್ಲ ಹಿಂಗೆ ಹಳ್ಳ ನೀರು ಜಾಸ್ತಿ ಇದ್ದಾಗೆಲ್ಲ ದಾಟ್ತಿದ್ರಾ ನೀವು?
ಇಲ್ಲ ಇಲ್ಲ.
ದಾಟಿರ್ಲಿಲ್ಲ.
ಬರ್ತದೆ ಸರ್.
ಅವು ನಿಮ್ಮಿಬ್ರು ಹುಡುಗರಿಗೆ ಈಜು ಬರುತ್ತೆ.
ಹಾಂ, ಇದು ಬರ್ತದೆ. ಆದ್ರೆ ದೊಡ್ಡ ನೀರಲ್ಲ ಸರ್, ಹಿಂಗೆ ಉಲ್ಟಾ ಹೊಡಿಲಿಕ್ಕೆ ಕಾಣ್ತಿತ್ತು. ಈಜು ಸರಿ ಆಗ್ತಾ ಇಲ್ಲ ಹಂಗೆ.
ಹ್ಞೂ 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 ಹ್ಞೂ.
ಹಿಂಗೆ ಉಲ್ಟಾ ಹೊಡಿತಿತ್ತು ನೀರು, ಹಿಂಗೆ ತಿರ್ಸ್ತಿತ್ತು ನೀರು.
ಓಹೋ.
ಹ್ಞೂ.
ಒಮ್ಮೆಲೆ ನೀವು ಹಳ್ಳಕ್ಕೆ ಇಳಿದು ಬರ್ಬೇಕಾದ್ರೂ ಒಮ್ಮೆಲೆ ಪ್ರೆಷರ್ ಬಂತ ಅಥವಾ ಮೊದಲೇ ಪ್ರೆಷರ್ ಇತ್ತು, ಅವಾಗಲೇ ಕಾಲು ಜಾರಿತ್ತ ಅದು?
ಸರ್, ದಾಟ್ಬೇಕಾದ್ರೆ ಸರ್, ಮ್ಯಾಲಿನ ನೀರು ಬಂದು ನಾನು ನೋಡಲಿಲ್ಲ ಸರ್. ಕಾಲಡಿ ನೋಡ್ತಾ ದಾಟ್ತಾ ಇದ್ದೀವಿ ಸರ್.
ಓಕೆ.
ಪ್ರೆಷರಿಂದ ಬಂದೇ ಬಿಡ್ತೀವಿ ಸರ್ ನೀರು.
ಓಹೋ.
ಇಲ್ಲೆಲ್ಲ ಹಿಡಿದು ಕೈ ತಪ್ಪೋದು, ಕಾಲು ತಪ್ಪಿಸ್ಬಿಡ್ತು ಒಂದೇ ಸಲ.
ಹ್ಞೂ ಹ್ಞೂ ಹ್ಞೂ. ನಿಮಗೆ ನೀವು ಹಿಂದಿದ್ರಿ?
ಹಿಂದಿದ್ದೆ ಸರ್. ಹಿಂದಿದ್ದು, ನಾವು ಮೂರು ಜನ ಹಿಂದಿದ್ವಿ.
ಹಾಂ ಹಾಂ ಹಾಂ. ನೀವು ಆಮೇಲೆ ಹೆಂಗೆ ಬಂದ್ರಿ? ಕಡಿಮೆ ಆದ ನಂತರ ಬಂದ್ರಾ?
ಇಲ್ಲ ಸರ್, ನಾವು ಅಲ್ಲೇ ಇದ್ವಿ ಮೇಲೆ. ಆಚೆ ಕಡೆ ದಾಟ್ತಾ ಇದ್ರಾ.
ಹಾಂ.
ನಮ್ಮ ಮಗ ಇಲ್ಲಿ ಬಂದು ಮುಳುಗ್ತಾ ಇದ್ವಿಲ್ಲ ಸರ್, ನಾ ಅತ್ಲ ಅಲ್ಲಿಂದ ನೋಡಿ ಬಂದು ಹಾರಿದೆ ಸರ್.
ಹ್ಞೂ
ನನ್ನ ಮಗ ನನ್ನ ಕೈ ಸಿಗಲಿಲ್ಲ, ಮುಳುಗ್ಬಿಟ್ಟ.
ಹ್ಞೂ ಹ್ಞೂ.
ನೀವು ಉಳ್ಸಕ್ ಪ್ರಯತ್ನ ಮಾಡಿದ್ರಿ?
ಮಾಡಿದೆ.
ನೀವು ನಿನ್ನ ನದಿಗೆ ಹಾರಿದ್ರಿ. ಏನ್ ನಿಮ್ಮ ಮಕ್ಕಳು ಇಬ್ಬರು ಹೆಸರೇನು?
ಒಬ್ಬಂದು ಮೊಹಮ್ಮದ್ ಸರ್, ಒಬ್ಬಂದು ಮೊಹಮ್ಮದ್ ಅಲಿ.
ಏನ್ ಮಾಡ್ತಿದ್ರು ಕೆಲಸ ಅವರು?
ಅವರು.
कौन सी चड्डी बाएं बोले वो सुनते थे मैंने। हमें 5 करोड़ की चड्डी लिया के तुम माने।
ಗಾಳಕ್ಕೆ ಹೋಗ್ತಾ ಇದ್ವಿ ಸರ್. ಇಲ್ಲೇ ಹಳ್ಳ ದಾಟಿ, ಹಳ್ಳ ದಾಟಿ ಹೋಗ್ಬೇಕಾದ್ರೆ ಇಷ್ಟೇ ನೀರಿತ್ತು ಸರ್. ಇಷ್ಟೇ ನೀರಿದ್ದವಾಗ ಹಳ್ಳ ದಾಟಿ ಹೋದ್ರು ನಾವು 8 ಜನ ಇದ್ರು ಸರ್. ದಾಟಿ ಬರ್ಬೇಕಾದ್ರೆ ಒಂದೇ ಸರ್ತಿ ನೀರು ಬಂತು ಸರ್ ಮ್ಯಾಲಿಂದ. ನಾ ಮುಂದಿದ್ದೆ ಸರ್, ಮತ್ತೊಬ್ಬರು ಮುಂದಿದ್ದರು, 2 ಜನ ಮುಂದಿದ್ದರು, 3 ಜನ ಹಿಂದಿದ್ದರು, ಮತ್ತು 3 ಜನ ಮಧ್ಯೆ ಇದ್ದರು ಸರ್. ನೀರು ಒಂದೇ ಸತಿ ಬಂದಿದೆಯಾ, ಅವ್ರದ್ದು ಎರಡು ಮೂರು ಒಬ್ಬಂದು ನನ್ನ ಮಗಂದು ಕಾಲು ತಪ್ಪೋಯ್ತು ಸರ್. ಕಾಲು ತಪ್ಪು ಹೋಗಿದೆ, ಅವ್ರು 3 ಜನ ಒಂದೇ ಸತಿ ತೇಲ್ ಹೋದ್ರು ಸರ್. ತೇಲ್ ಹೋಗಿದ್ದೆ ಆ ಕಡೆಗೆ ಹಾಗೆ ಅವರು ಹಿಂದಕ್ಕೆ ಹೋದರು ಸರ್. ಹಿಂದಕ್ಕೆ ಹೋದಲ್ಲಿ ನಾನು ನಿಂತ್ಕೊಂಡೇ ಉಳಿದೆ ಅಲ್ಲಿ ನೀರಲ್ಲಿ. ಕಡೆಗೆ ಇವ್ರು ತೇಲು ಹೋಗೋದು ನೋಡ್ಕೊಂಡು ನಾ ಅಲ್ಲಿಂದ ಹಾರು ಬಂದೆ ಸರ್. ನೀರಿಂದ ಹಾರು ಬಂದ್ಕೊಂಡು ಇವ್ರಿಗೆ ಕಾಪಾಡ್ಬೇಕಂತೇಳಿ ನೀರಿಗೆ ಬಂದೆ ಸರ್. ಇಲ್ಲಿವರೆಗೆ ಬಂದು, ಇಲ್ಲಿಂದ ಇಲ್ಲಿವರೆಗೆ ಬಂದು ಒಬ್ನಿಗೆ ಹಿಡಿದೆ ಸರ್. ಒಬ್ನಿಗೆ ತಂದು ಇಲ್ಲಿ ಮ್ಯಾಲಿಟ್ಟು ಮತ್ತೊಬ್ಬನಿಗೆ ಹೋಗಿ ತಂದಿದೆ ಸರ್. ತಂದು ಮ್ಯಾಲಿಟ್ಟು ಮತ್ತೊಬ್ಬನಿಗೆ ತರ್ಲಿಕ್ಕೆ ಅಂತೇಳಿ ಹೋದವಾಗ ಇವ ಅಲ್ಲ ನಿಲ್ಸವ ಕೈ ಬಿಟ್ಟುಬಿಟ್ಟ. ಗುಡ್ಚಿ ಹಿಡ್ದು ನಿಲ್ಸಿದ್ದೆ ಸರ್, ಕೈ ಬಿಟ್ಟ ಅವ. ಕೈ ಬಿಟ್ಟಿದ್ದೆ, ಅವನು ತೇಲೋದ. ಅದ್ರ ನಂತರ ನಮ್ಮ ಅಣ್ಣ ಇಲ್ಲಿಂದ ಅವ ಸಣ್ಣವ ಮುಳುಗೋದು ನೋಡ್ಕೊಂಡು ಅಲ್ಲಿಂದ ಹಾರು ಬಂದ್ರು ಸರ್. ಹಾರು ಬಂದ್ಕೊಂಡು ಅವನಿಗೂ ಸಿಕ್ಕಲಿಲ್ಲ. ಅವನಿಗೆ ಬಚಾವ್ ಮಾಡಲಿಕ್ಕೆ ಮತ್ತೊಬ್ಬರು ಅವನಿಗೆ ಹಿಡ್ಕೊಂಡು ಇಲ್ಲಿ ಮ್ಯಾಳ ಹೋಗ್ಬಿಟ್ರು ಸರ್. ಅದರ ನಂತರ ಸೀದಾ ಕೆಳಗೆ ತೇಲ್ಕೊಂಡು ಹೋದವ. ಅಲ್ಲಿ ಹೋಗಿ ಹಿಡ್ದೆ ನಾನು. ಆದರೂ ಕಡೆಗೆ ನನ್ನ ಹತ್ರ ಹಿಡ್ಕೊಂಡು ಮ್ಯಾಲೆ ತರ್ಲಿಕ್ಕೆ ಆಗಲಿಲ್ಲ ಸರ್. ನೀರು ಹೆಚ್ಚಿಗೆ ಬಂದೋಯ್ತು. ಅವ 2 ಸತಿ ಸೊಂಟ ಕೈ ಹಾಕಿ 2 ಸತಿ ನೀರಲ್ಲಿ ಮುಳುಸ್ದ ನನಗೆ. ಅದ್ರ ಕಡೆಗೆ ನಾನು ಕೈ ಬಿಟ್ಬಿಟ್ಟೆ ಸರ್, ತಪ್ಪಿಸ್ಕೊಂಡು. ನಾರು ಬಚಾವ್ ಆಗ್ಬೇಕಾರೆ ಸರ್. ಒಂದು 5 ನಿಮಿಷ 1 ಸೆಕೆಂಡ್ ಆದ್ರೆ ನನಗೂ ನಾನು ಹೋಗಿದ್ದೆ ಸರ್. ಅವ್ರಿಗೆ ಬಚಾವ್ ಮಾಡಿದೆ.
ಈಗ
ಹೇಳಿ ಯಾರು 2 ಜನಕ್ಕೆ ರಕ್ಷಣೆ ಮಾಡಿದೆ ಸರ್.
ಇಬ್ರು ಜನ ರಕ್ಷಣೆ ಮಾಡಿದ್ರು. ಇಬ್ರು ಜನ ರಕ್ಷಣೆ ಮಾಡಿದ್ರಲ್ಲಿ ಒಬ್ಬ ಮತ್ತೆ ಹಾರಿ
ಹಾರು ಹೋಗಿದೆ ಸರ್. ಹಳ್ಳಕ್ಕೆಲ್ಲ ಹಿಂಗೆ ಇಳಿಯೋದಿಲ್ಲ ಸರ್.
ಆದ್ರೂ ನೀರು ಕಡಿಮೆ ಇದ್ದ ಟೈಮ್ದಲ್ಲಿ ಬೇಸಿಗೆಗಾಲದಲ್ಲಿ?
ಇಲ್ಲ ಇಲ್ಲ ಸರ್, ಎಷ್ಟೇ ನೀರು ಕಡಿಮೆ ಇದ್ರೂ ನಾವು ಇಳಿಯೋದಿಲ್ಲ ಸರ್.
ಇಲ್ಲ ಇಲ್ಲ, ನೀರು ಇಲ್ಲೆಲ್ಲ ಡೀಪ್ ಏನಾದ್ರೂ ಇದೆ ನಂಗೆ?
ಡೀಪ್ ಅಂದರೆ ನಮ್ಮ ಪ್ರಕಾರ ಈ ಮೂಲೆ ಸ್ವಲ್ಪ ಡೀಪ್ ಉಳಿಬೋದು ಅಂದರೆ ಜನ ಹೇಳ್ತಾರೆ, ನಾವಂತೂ ನೋಡಲಿಲ್ಲ ಸರ್. ಎಷ್ಟು ಡೀಪ್ ಅದು ಏನು ಹೇಳಿ ಇಳಿಲಿಲ್ಲ ನಾವು.